ಇದು ಬಳ್ಳಾರಿಯ ನಿಸರ್ಗಧಾಮ ಮಿಂಚೇರಿ. ಮಿಂಚೇರಿಯಲ್ಲಿ ಫಾಲ್ಸ್, ಮಿಂಚೇರಿ ಫಾಲ್ಸ್ ನೀವು ನೋಡ್ತಾ ಇದ್ದೀರಿ. ಇದು ನಿತ್ಯ ಹರಿಯುವ ಫಾಲ್ಸ್ ಅಲ್ಲ, ಮಳೆ ಬಂದಾಗ ಮಾತ್ರ ಕೆಲವು ದಿನಗಳವರೆಗೆ ಮಾತ್ರ ಹರಿಯುವಂಥ ವಾಟರ್ ಫಾಲ್ಸ್ ಆಗಿರ್ತದೆ. ಹಾಗೆ ಈ ಫಾಲ್ಸಿನ ಮೇಲ್ಭಾಗದಲ್ಲಿ ನಮ್ಮ ಮಿಂಚೇರಿ ಹಿಲ್ಸ್ನ ಲ್ಯಾಂಡ್ಮಾರ್ಕ್ ಬಂಗ್ಲೆ ಈ ಮೇಲ್ಭಾಗದಲ್ಲಿ ನಾವು ನೋಡಬಹುದು. ಆದರೆ ಇದು ತಳಭಾಗ, ಭೂಮಟ್ಟದಲ್ಲಿ ಸ್ವಲ್ಪ ಎತ್ತರದ ಭಾಗದಲ್ಲಿ ಈ ಒಂದು ಫಾಲ್ಸ್ ರಚನೆಯಾಗಿದೆ. ಚೆನ್ನಾಗಿದೆ, ತುಂಬ ಸುಂದರವಾದ ಸ್ಥಳ. ನೀವು ಯಾವಾಗಾದರೂ ಒಮ್ಮೆ ಭೇಟಿ ಮಾಡಿ.